ಫುಲ್ ಲೂಸ್ ಆಯ್ತು. ಹಾಂ.
ಫುಲ್ ಹಗ್ಗನೇ ಲೂಸ್ ಆಗ್ಬಿಟ್ಟೈತೆ ಸಮಸ್ಯೆ. ಫುಲ್ ರೋಡ್ ಉದ್ದಕ್ಕೂ ಟ್ರಾಫಿಕ್ ಆಗ್ಬಿಟ್ಟೈತೆ. ಅಲ್ಲಿ ಸಿಗ್ನಲ್ ದಾಟಕ್ಕೇನೆ ಐದು ಆರು ಸತಿ ನಿಲ್ಸಿದ್ವಿ. ಊಟ ಮಾಡಿದ್ವಿ, ಚೆನ್ನಾಗಿತ್ತು ಊಟ. Hello friends, welcome back to my channel. ನೀವು ಯಾರಾದರೂ ಹೊಸ್ದಾಗೆ ವಿಡಿಯೋ ನೋಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವಾಗ ಹೊಸ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಸಪೋರ್ಟ್ ಮಾಡಿರಿ ಎಲ್ಲರೂ. ಇವತ್ತು ಬಿಲ್ವಾನಹಳ್ಳಿನ ಯಾವುದೋ ಗೊತ್ತಿಲ್ಲ, ಈ ರೋಡಲ್ಲಿ ಹೋಗ್ತಾ ಇದೀವಿ. ಒಂದು ಸ್ವಲ್ಪ ಸಿಟಿ ಒಳಗಡೆ ಪ್ರೊಫೈಲ್ ಹಾಕೊಂಬರ್ಬೇಕು. ಪ್ರೊಫೈಲ್ ಹಾಕೊಂಬಂದ್ಬಿಟ್ಟು ಪ್ರೊಫೈಲ್ ಹಾಕೊಂಬಂದ್ಬಿಟ್ಟು ಅನ್ಲೋಡ್ ಮಾಡಬೇಕು. ಆಮೇಲೆ ತಿರ್ಗಾ ಯಲಹಂಕ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಸ್ಟೀಲ್ ಹಾಕೊಂಡು ಹೋಗ್ಬೇಕು. ಆಮೇಲೆ ಸ್ಟೀಲ್ ಹಾಕೊಂಡ್ಬಿಟ್ಟು ಹೋಗಿ ಕಂಪ್ನಿ ಹತ್ರ ಹೋಗ್ಬೇಕು. ಬಂದು ಎಷ್ಟಾಗೈತಣ್ಣ?
ಎರಡು.
ಕರೆಕ್ಟ್ ಎರಡು ಆರು ಎರಡು ಗಂಟೆ ಆರು ನಿಮಿಷ ಆಗೈತೆ. ಇನ್ನೂ ಊಟ ಮಾಡಿಲ್ಲ. ಫುಲ್ ಎಮರ್ಜೆನ್ಸಿ ಐತೆ, ಅದಕ್ಕೆ ಊಟನೂ ಮಾಡಿಲ್ಲ, ಹಂಗೆ ಹೋಯ್ತಾ ಇದೀವಿ. ಇಲ್ಲಿ ಊಟ ಮಾಡೋಣ ಅಂದ್ರೆ ಇಲ್ಲಿ ಯಾವನು ಅಂಗಡಿಗಳು ಸಿಗ್ತಾ ಇಲ್ಲ. ಅಂಗಡಿಗಳು ಯಾವ್ದಾದ್ರು ಮುಂದೆ ಸಿಕ್ಕಿದ್ರೆ ಊಟ ಮಾಡೋದ. ಅಣ್ಣ ಒಂದ್ಸತಿ ಇಲ್ಲೇ ಅಲ್ಲಿ ಹಿಂದೆಗಡೆ ಹೋಯ್ತು, ಅಲ್ಲಿ ಊಟ ಮಾಡಿದ್ರೆ ಒಂಚೂರು ಚೆನ್ನಾಗಿರ್ಲಿಲ್ಲ, ಒಂಚೂರುನು ಚೆನ್ನಾಗಿರ್ಲಿಲ್ಲ.
ಅಲ್ಲ, ಚೆನ್ನಾಗಿ
ಬರೀ ಅನ್ನ ಸಾಂಬಾರು ಕೊಟ್ಟಿದ್ರು ಅಷ್ಟೇ. ಅದ್ರ ಜೊತೆಗೆ ನೆಂಚ್ಕೊಳಕ್ ಹಪ್ಳನೂ ಕೊಟ್ಟಿರ್ಲಿಲ್ಲ, ಒಂಚೂರುನು ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿಲ್ಲ. ಇನ್ನೂ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ.
ಹಾ, ಇಲ್ಲಿ ಈ ರೋಡಲ್ಲಿ ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟೈತೆ. ಅದನ್ನ ದಾಟ್ಸ್ಕೊಂಡು ಹೋಯ್ತಾ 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 ತಲೆನೇ ಕೆಟ್ಟೋಗ್ಬಿಟ್ಟೈತೆ ನಮ್ಗೆ. ಇಲ್ಲಿ ಹೊಟ್ಟೆ ಹಸಿತೈತೆ ನನ್ಗೆ, ಇಲ್ಲ ಅರ್ಧ ಈ ಕಡೆ ಹೊಟ್ಟೆ ಹಸಿತೈತೆ, ಈ ಕಡೆ ಜಲ್ದಿ ಹೋಗ್ಬೇಕು. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಫುಲ್ಲು ರೋಡ್ ಉದ್ದಕ್ಕೂ ಟ್ರಾಫಿಕ್ ಆಗ್ಬಿಟ್ಟೈತೆ. ಅಲ್ಲಿ ಸಿಗ್ನಲ್ ದಾಟಕ್ಕೇನೆ ಐದು ಆರು ಸತಿ ನಿಲ್ಸಿದ್ವಿ. ಮುಂದೆ ಹೋಗೋದು ನಿಲ್ಸೋದು, ಒಂದ್ ಸ್ವಲ್ಪ ಮುಂದೆ ಹೋಗೋದು ನಿಲ್ಸೋದು, ಇನ್ನೂ ಟ್ರಾಫಿಕ್ ಫುಲ್ಲು ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ನೋಡ್ರಿ ಫುಲ್ಲು. ಇನ್ನ ಇನ್ನು ಎಷ್ಟು ದೂರ ಟ್ರಾಫಿಕ್ ಐತೆ ಅಂತ ಗೊತ್ತಿಲ್ಲ, ನೋಡೋದ ಇನ್ನ ಎಷ್ಟು ದೂರ ಟ್ರಾಫಿಕ್ ಐತೆ. ಇನ್ನ ಬರೇ ಎಷ್ಟು ಕಿಲೋಮೀಟರ್ ಐತೆ ಗೊತ್ತಾ? ಬರೇ ಒಂಬತ್ತು ಕಿಲೋಮೀಟರ್ ಐತೆ. ಅದಕ್ಕೇನೆ ಅರ್ಧ ಕಿಲೋಮೀಟರ್ ತೋರಿಸ್ತೈತೆ. ಫುಲ್ಲು ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಆಗ್ಬಿಟ್ಟೈತೆ. ಇವಾಗ ಹೋಗಿ ಅಲ್ಲಿ ಗಾಡಿ ನಿಲ್ಸಿ ಇನ್ನ ಫುಲ್ಲು ಹೊಟ್ಟೆ ಹಸಿತೈತೆ ನಮ್ಗೆ. ಇನ್ನ ಏನ್ ಕತೆ ಅಂತ ಗೊತ್ತಿಲ್ಲ. ಹಾ, ನಿಂಗೆ ಹೊಟ್ಟೆ ಹಸಿತಾ ಇಲ್ವಾ?
ಹೌದು, ಅಷ್ಟೇ. ಏನು ಮಾಡೋದು, ಅರ್ಜೆಂಟ್ ಅರ್ಜೆಂಟ್ ಅಂತಾರೆ.
ಫುಲ್ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಊಟನೂ ಮಾಡಿಲ್ಲ ಇನ್ನ. ಆಲೇ ಎಷ್ಟು?
ಇಲ್ಲ, ಎರಡು ಕಾಲ ಆಯ್ತು.
ಹಾ, ಎರಡು ಹದ್ನಾಲ್ ಹದ್ನಾಲ್ಕು ಆಗ್ಬಿಟ್ಟೈತೆ. ಫುಲ್ ಹೊಟ್ಟೆ ಹಸಿತೈತೆ ನಮ್ಗೆ. ಏನ್ ಸಮಸ್ಯೆ ಇತ್ತು ಕತೆ ಎಲ್ಲ ಜೀವನ ಆಗ್ಬಿಟ್ಟೈತೆ.
ಸುಮ್ಮನೆ ಅಂತ.
ನಮ್ ಕಂಪ್ನಿಯಲ್ಲಿ ಫುಲ್ಲು ಎಮರ್ಜೆನ್ಸಿ, ಫುಲ್ಲು ಅವಾಗಿಂದ ಅವಾಗೆ ಫುಲ್ ಎಮರ್ಜೆನ್ಸಿ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ನಮ್ಮ ಕಂಪ್ನಿ ಫುಲ್ ಎಮರ್ಜೆನ್ಸಿಲೇ ನಡೀತಾ ಇರುತ್ತೆ ಯಾವಾಗ್ಲೂ. ಅಂಗಡಿ ಸಿಕ್ಕೈತೆ ಹೋಟ್ಲು ಸೈಡ್ದು. ಊಟ ಮಾಡು ಊಟ ಮಾಡ್ಬಿಟ್ಟು ಸಿಗ್ತೀನಿ ಮತ್ತೆ. ಊಟ ಮಾಡ್ಬೇಕು, ಫುಲ್ ಹೊಟ್ಟೆ ಹಸಿತೈತೆ. ಫಸ್ಟ್ ಊಟ ಮಾಡ್ಬಿಡೋದು, ಆಮೇಲೆ ಕತೆ ನೋಡ್ಕೊಳ್ಳೋಣ. ಊಟ ಮಾಡಿದ್ವಿ, ಚೆನ್ನಾಗಿತ್ತು ಊಟ. ಮತ್ತೆ ಇವಾಗ ಹೋಗ್ಬೇಕು ಪ್ರೊಫೈಲ್ ಹಾಕೊಂಬರಕ್ಕೆ. ನೋಡ್ರಿ, ಇದೇ ಊಟ ಮಾಡಿದ್ದು.
ಊಟ ಏನೋ ಚೆನ್ನಾಗಿತ್ತು. ನಾನು ಚಿಕನ್ ತಗೊಂಡ್ಲಿಲ್ಲ, ಇವಣ್ಣ ಚಿಕನ್ ತಗೊಂಡಿತ್ತು. ಊಟ ಏನೋ ಚೆನ್ನಾಗಿತ್ತು. ಬಂದ್ವಿ ಗ್ರೀನ್ ಟೆಕ್ ಹತ್ರ. ಇವಾಗ ಬಂದ್ಬಿಟ್ಟು ಇವಾಗ ಲೋಡ್ ಮಾಡ್ತಾರೆ. ಆಫೀಸ್ ಒಳಗಡೆ ಮಾತಾಡ್ಬಿಟ್ಟು ಇವಾಗ ಲೋಡ್ ಮಾಡ್ತಾರೆ. ಲೋಡ್ ಮಾಡಿಸ್ಕೊಂಡ್ಬಿಟ್ಟು ತಿರ್ಗಾ ಹೋಗೋದ. ಹೋಗ್ಬಿಟ್ಟು ನೋಡೋಣ. ಅಲ್ಲಿ ಹೋಗ್ಬಿಟ್ಟು ತಿರ್ಗಾ ಸ್ಟೀಲ್ ಹಾಕ್ಬೇಕು. ಎರಡು ಲಕ್ಷ ಸ್ಟೀಲ್ ಅಂತ ಹೇಳೋರು, ಎಷ್ಟೈತೋ ಗೊತ್ತಿಲ್ಲ. ಗಾಡಿ ಹಿಂಗೆ ಹಿಂಗೆ ಆಡುತ್ತೆ, ಫುಲ್ಲು ಭಯ ಆಗ್ತಾ ಇರುತ್ತೆ. ಏನಂತ ನೋಡೋದ. ಇಲ್ಲಿ ದೊಡ್ಡದೊಂದು ಕಂಟೈನರ್ನ ಅನ್ಲೋಡ್ ಮಾಡ್ತಾವ್ರೆ, ಒಂದು ಆರು ಏಳು ಜನ ಸೇರ್ಕೊಂಡು. ಅದಾದ್ಮೇಲೆ ಲೋಡ್ ಮಾಡ್ತಾರೆ ಹೆಂಗೋ ಗೊತ್ತಿಲ್ಲ. ಇನ್ನೂ ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಆಲೇ ಟೈಮು ಮೂರುವರೆ ಆಗಕ್ಕೆ ಬಂದಿರಬೇಕೇನೋ. ಇವಾಗ ಅಲ್ಲೋಗಿ ಹೋಗೋಷ್ಟೊತ್ತಿಗೆ ಒಂದು ಏಳು ಗಂಟೆ ಏಳುವರೆ ಆಗಿರುತ್ತೆ. ಆಮೇಲೆ ತಿರ್ಗಾ ನಾಳೆನೇ ಕೆಲಸ ನಮ್ಮದು ಅಷ್ಟೇ. ಇವಾಗ ಲೋಡಿಂಗು ಸ್ಟಾರ್ಟ್ ಮಾಡಿದ್ದಾರೆ. ಆಲೇ ಹಾಕೋರೆ ಮೂರು ಮೂರು ಆರು ಮೂರು ಒಂಬತ್ತು ಒಂದು ಹತ್ತು ಹನ್ನೊಂದು ಹಾಕೋರೆ. ಇನ್ನು ಎರಡು ಬಂಡ್ಲ್ ಹಾಕಬೇಕು. ಎರಡು ಬಂಡ್ಲ್ ಹಾಕ್ಬಿಟ್ಟು ತಿರ್ಗಾ ಹಗ್ಗ ಕಟ್ಕೊಂಡು ತಿರ್ಗಾ ಯಲಹಂಕಗೆ ಹೋಗ್ಬೇಕು. ಯಲಹಂಕಗೆ ಹೋಗ್ಬಿಟ್ಟು ಮತ್ತೆ ಅಷ್ಟೇ ಕಂಪ್ನಿ ಕಡೆ ಹೋಗೋದಷ್ಟೇ. ಇಲ್ಲೊಬ್ರು ಈ- ಈ ಗಾಡಿ ಡ್ರೈವರ್ ಸಿಕ್ಕಿದ್ರು, ತಮಿಳ್ ಮಾತಾಡ್ತಿದ್ರು. ನಮಗೆ ತಮಿಳ್ ಅರ್ಥ ಆಗುತ್ತೆ, ಮಾತಾಡಕ್ ಬರಲ್ಲ. ನಾವು ಹಿಂದಿಲಿ ಹೇಳ್ತಿದ್ವಿ, ಅವ್ರಿಗೆ ಸ್ವಲ್ಪ ಅರ್ಥ ಆಗ್ತಾ ಇತ್ತು. ನಾನು ಮಾತಾಡಿದ್ವಿ. ಇದು ತಮಿಳ್ನಾಡು ಚೆನ್ನೈಯಿಂದ ಬಂದೈತಂತೆ. ಇದೇ ಕಂಪ್ನಿಗೆ ಅಟ್ಯಾಚ್ ಮಾಡಿಸಿರೋದು. ಅಟ್ಯಾಚ್ ಮಾಡಿಸ್ಬಿಟ್ಟು ಇಲ್ಲಿಗೆ ತರ್ತಾರಂತೆ, ಎಲ್ಲೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಅವರಿಗೆ ಕನ್ನಡ ಬರಲ್ಲ, ನಮಗೆ ತಮಿಳ್ ಬರಲ್ಲ. ನಾವು ಹಿಂದಿಲಿ ಹೇಳ್ತಾ ಇದೀವಿ ಅವ್ರಿಗೆ, ಅವರು ತಮಿಳಲ್ಲಿ ಹೇಳ್ತಿದ್ರು. ನಮಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಅಷ್ಟೇ ತಮಿಳು. ಇವಾಗ ಹದಿಮೂರು ಪ್ಯಾಕೆಟ್ ಹಾಕಿದ್ದಾರೆ. ಹದಿಮೂರು ಪ್ಯಾಕೆಟ್ ಹಾಕೋರೆ. ತಿರ್ಗಾ ಇನ್ಯಾವುದೋ ಲೂಸ್ ತಗೊಂಬರ್ತೀನಿ ಅಂತ ಹೋಗೋರೆ. ತಗೊಂಬಂದ್ಮೇಲೆ ತಿರ್ಗಾ ಕಟ್ಕೊಂಡು ಹೋಗ್ಬೇಕು. ತಿರ್ಗಾ ಹೋಗ್ಬಿಟ್ಟು ಅದು ಸ್ಟೀಲ್ ಹಾಕೊಂಡು ಸ್ಟೀಲಿಂದ ತಿರ್ಗಾ ಕಂಪ್ನಿಗೆ ಹೋಗ್ಬೇಕು. ನೋಡ್ರಿ, ಫುಲ್ಲು ದೊಡ್ಡ ಕಂಪ್ನಿ. ದೊಡ್ಡದಂದ್ರೆ ಫುಲ್ ಗೋಡಾನು, ಫುಲ್ ದೊಡ್ಡ ಗೋಡಾನ್ ಐತೆ. ಫುಲ್ ಲಾಟ್ ಲಾಟ್ ಇಟ್ಟವ್ರೆ. ತಿರ್ಗಾ ಅಷ್ಟೇ. ಒಂದು ತಪ್ಪಾಕ್ಬಿಟ್ಟಿದ್ರಂತ ತಿರ್ಗಾ ಒಂದು ಸ್ವಲ್ಪ ಹೊತ್ತು ಕಾಯ್ದು ತಿರ್ಗಾ ಮತ್ತೆ ಅದನ್ನ ಬಿಚ್ಬಿಟ್ಟು ತಿರ್ಗಾ ಅದು ಎಕ್ಸ್ಚೇಂಜ್ ಮಾಡಿದ್ರು. ಎಕ್ಸ್ಚೇಂಜ್ ಮಾಡಿಬಿಟ್ಟು ತಿರ್ಗಾ ಇವಾಗ ಅವನ್ನ ಬಿಲ್ ಇಸ್ಕೊಂಬರಕ್ಕೆ ಹೋಗೋರು. ಬಿಲ್ ಇಸ್ಕೊಂಡು ಸೀದಾ ಸ್ಟೀಲ್ ತರಕ್ಕೆ ಲೇಟ್ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಸ್ಟೀಲ್ ತಂದು ತಗೊಂಬರಕ್ಕೆ ಹೋಗ್ಬೇಕು ಇವಾಗ. ಅವ್ರೇನು ಬಾಗ್ಲು ಹಾಕೊಂಡು ಹೋಗಿದ್ರೆ ಅಷ್ಟೇ, ಕತೆ ಮುಗೀತು ನಮ್ಮದು. ಇಲ್ಲೇ ಬರೀ ಲೇಟ್ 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 ಮಾಡ್ಕೊಂತ ಇದ್ರೆ ಇನ್ನೆಲ್ಲ ಆಯ್ತದಲ್ಲ. ಐದು ಗಂಟೆ ಅಷ್ಟೊತ್ತಿಗೆ ಲೇಟ್ ಅದೇ ಆಗುತ್ತೆ. ಅದಕ್ಕೋಸ್ಕರ ಆಯ್ತಾ ಬಿಲ್ ತಂದ ಅಷ್ಟೇ ಹೋಗೋಣ. ಇನ್ನ ಇನ್ನೇನು ಬಿಲ್ ತಗೊಂಬಂದ್ರು ಏನು ಹೋಗೋದೆ ಅಷ್ಟೇ. ಸ್ಟೀಲ್ ತರಕ್ ಸ್ಟೀಲ್ ತರಕ್ ಹೋಗ್ಬೇಕಾ?
ಹಾಂ, ಹೋಗ್ಲೇಬೇಕು ಮತ್ತೆ.
ಹಾ ಹಾ, ಇವತ್ತೇನೋ ಸ್ಟೀಲ್ ತಂದಿಲ್ಲ ಅಂದ್ರೆ ತಿರ್ಗಾ ನಾಳೆ ಕೆಲಸ ಇರಲ್ಲ.
ನಾಳೆ ಕೆಲಸನೇ ಇಲ್ವಂತೆ.
ಅದಕ್ಕೆ ಇವಾಗ ಸ್ಟೀಲ್ ತಗೊಂಬಂದು ಹೋಗೋದಷ್ಟೇ.
ಹೋಗ್ಲೇಬೇಕಂತ ಒಂದು ಹತ್ತೊಂಬತ್ತು ಕಿಲೋಮೀಟರ್ ಐತೆ.
ಇಲ್ಲಿಂದ ಒಂದು ಹತ್ತೊಂಬತ್ತು ಕಿಲೋಮೀಟರ್ ಐತೆ. ಹೋಗಿ ತಗೊಂಡು ಹಂಗೆ ಕಂಪ್ನಿ ಕಡೆ ಜೂಟ್ ಆಗ್ಬಿಡೋದು. ಯಾವ್ದೋ ಒಂದು ಮಸ್ತಾಗೈತೆ ಜಾಗ, ಒಳ್ಳೆ ಫಾರೆಸ್ಟ್ ಏರಿಯಾ ಇದ್ದಂಗ ಐತೆ ನೋಡ್ರಿ, ಭಾರಿಯಾಗ ಐತೆ.
ಬಿಡು ಅಂತ.
ಅದೇನಕ್ಕಂತ ಗೊತ್ತಿ ರೋಡ್ ಮಾತ್ರ ಸಖತ್ತಾಗೈತೆ, ಒನ್ ವೇ ಆದ್ರೆ ಫಾರೆಸ್ಟ್ ಏರಿಯಾ ಇದ್ದಂಗೆ ಐತೆ. ಯಾವ್ದೋ ಎಲ್ಲ ಈ ಕಡೆ ಈ ಕಡೆ ಹೆಂಗ್ ಗಿಡಣ ಇದು? ಇದು ಈ ತ್ಯಾಗದ ಗಿಡ ಈ ಕಡೆ ಬಿದ್ರಿಂದ ಐತೆ.
ಹಾಂ, ಜಾಗ
ಫುಲ್ ರೋಡ್ ಮಾತ್ರ ಮಸ್ತಾಗೈತೆ ನೋಡ್ರಿ, ಫುಲ್ ಚೆನ್ನಾಗೈತೆ ರೋಡು.
ಲೂಸ್ ಐತೆ ಅಂತ
ಹಾ, ಹಗ್ಗ ಲೂಸ್ ಆಗೈತೆ, ಹಗ್ಗ ಲೂಸ್ ಆಗ್ಬಿಟ್ಟೈತೆ. ರೋಡ್ ಮಾತ್ರ ಚೆನ್ನಾಗೈತೆ ನೋಡ್ರಿ ಮಾತ್ರ.
ಹೋಗೋಣ ಕಟ್ಟಣ.
ನಡಿ ಹೋಗೋಣ ಹಂಗೆ, ತಲೆಗೆಡ್ಸ್ಕೊಂಬೇಡ. ಅದೇನ್ ಬಿಚ್ಕೊಂಡಿಲ್ವ, ಲೂಸ್ ಆಯ್ತು ಅಷ್ಟೇ.
ಹಾಂ, ಫುಲ್ ಲೂಸ್ ಆಯ್ತು.
ಫುಲ್ ಹಗ್ಗನೇ ಲೂಸ್ ಆಗ್ಬಿಟ್ಟೈತೆ, ಸಮಸ್ಯೆ ಆಗ್ಬಿಟ್ಟಿದೆ. ಇಲ್ಲೇ ಎಲ್ಲಾದ್ರೂ ಸೈಡ್ಗೆ ಹಾಕ್ಬೇಕು ನೋಡೋದ. ಇವ್ರು ಯಾರೋ ಕಸ ಎಲ್ಲ ಇಲ್ಲೇ ಬಿಸಾಕೋಗ್ಬಿಟ್ರು. ಅಲ್ಲ ಅಲ್ಲಿ ಮುಂದೆ ಹಾಕಲ್ಲ, ಸ್ವಲ್ಪ ಜಾಗ ಐತಲ್ಲ ನೋಡೋದ ಬರ್ರಿ. ಅಲ್ಲಿ ಏನ್ ಕತೆ ಏನಾಗ್ಬಿಟ್ಟೈತೆ ಅಂತ.
ಹಾಂ, ಫಾರೆಸ್ಟ್ ಇದು.
ನಿಲ್ಸೋದ್ ಬೇಡ ಅಂತೀಯ,
ಏನು ಸಮಸ್ಯೆ? ನಾನು
ಆಮೇಲೆ ಸಮಸ್ಯೆ ಆಗ್ಬಿಟ್ರೆ.
ಏನು ಸಮಸ್ಯೆ?
ಇದೇನ್ ಫಾರೆಸ್ಟ್ ಏನಲ್ಲ, ಆ ಕಡೆ ಈ ಕಡೆ ತ್ಯಾಗ ಮತ್ತೆ ಅದು ಇದಾಗ್ತಾರಲ್ಲ, ಜಾಸ್ತಿ ಗಿಡಗಳವಲ್ಲ, ಅದಕ್ಕೆ ಏನ್ ಇದು ಒಂಥರ ಅಂತ ಅನ್ನಿಸ್ತೈತೆ ಅಷ್ಟೇ. ಏನ್ ಸಮಸ್ಯೆ ಏನಿಲ್ಲ. ಅರಣ್ಯ ಪ್ರದೇಶ,
ಹಾಂ, ಕಟ್ಕೊ ಬಾ ಫಸ್ಟು.
ಮರ್ ಮರ್ಸಂದ್ರ ಮಿಸೈಲು ಏನೋ ಬರ್ದವ್ರೆ. ಹ್ಞೂ ನೋಡೋದ ಬರ್ರಿ.
ಎಲ್ಲ ಲೂಸ್ ಆಗ್ಬಿಟ್ಟಿತ್ತೆ.
ಓ ಫುಲ್ ಲೂಸ್ ಆಗ್ಬಿಟ್ಟೈತೆ. ಬಾ ಹಂಗೆ ಎಗರ್ಸು ಸ್ವಲ್ಪ, ಹಿಂಗೆ ಎಗರ್ಸ್ಬಿಡೋದಾ ಇದನ್ನ ನೋಡ್ರಿ, ಫುಲ್ ಲೂಸ್ ಆಗ್ಬಿಟ್ಟೈತೆ ಹಗ್ಗ.
ಏನ ಪಟ್ಟ ಪಟ್ಟ ಅಂತ ಕಟ್ಟೆ.
ರೋಡ್ ಮಾತ್ರ ಮಸ್ತಾಗೈತಿ.
ರೋಡ್ ಚೆನ್ನಾಗೈತೆ, ಹಂಸಗಳು ಅದು ಟೈಟಾಗಿ ಕಟ್ಟಿದ್ದು.
ಹಾ ರೋಡ್ ಚೆನ್ನಾಗೈತೆ. ಅಲ್ಲಿ ಯಾವ್ದೋ ಒಂದು ಯಾವ್ದೋ ಒಂದು ಅಂಶ ಎಗರಿಸ್ತೀವಿ, ಫುಲ್ ಲೂಸ್ ಆಗ್ಬಿಡ್ತು, ಸಮಸ್ಯೆ ಆಗ್ಬಿಡ್ತು. ಅಯ್ಯೋ ತಲೆನೇ ಕೆಟ್ಟೋಗ್ಬಿಡ್ತು. ತಡ್ರಿ ಅದನ್ನ ಕಟ್ಬಿಟ್ಟು ಸಿಗ್ತೀನಿ. ಈಗ ಕಟ್ಬಿಟ್ಟು ತಿರ್ಗಾ ಹೋಗ್ಬೇಕು ಇವಾಗ. ನಡಿ ಅದು ಇವಾಗ ಏನ್ ಸಮಸ್ಯೆ ಇಲ್ಲ, ಕಟ್ಟೋದು ಟೆನ್ಷನ್ ಇಲ್ಲ ಇವಾಗ, ಹೋಗ್ಬೋದು ಆರಾಮ್ಸೆ. ಹಾ ನಾನ್ ನಾನು ಇನ್ನ ಅಷ್ಟೊಂದ್ ದೊಡ್ಡ ಪರಿಸ್ಥಿತಿಗೆ ಬಂದಿಲ್ಲ. ಯಾರು ಟೆನ್ ವೀಲಿಗೆ ಸೇರ್ಕೊಂಡ್ರೆ ಪಕ್ಕ ಏಟ್ ಬಿದ್ದೇ ಬೀಳ್ತಾವ ತಾನೆ. ಕರೆಕ್ಟಾಗಿ ಗಾಡಿ ಓಡಿಸಿಲ್ಲ ಹಂಗೆ ಹಿಂಗೆ ಅಂದ್ರೆ.
ಆ
ಹಾ
ಗೊತ್ತೂರಾರು ಹೊಡಿತು ಬೈತಾರೆ.
ಗೊತ್ತಿರೋರು ಅದೇ ಫ್ಯಾಮಿಲಿ ಅವ್ರು ಯಾರು ಅದೇ ಬೀಳ್ತವೆ.
ನಾನು ಬೈಸ್ಕೊಂಡಿದ್ದೀನಿ ಸುಮಾರು ಸತಿ ಬೈಸ್ಕೊಂಡು ಇನ್ಮೇಲೆ ಕಲ್ ಕಲ್ ಕಲ್ತಿರಲ್ಲ.
ಹಾ ಹಾ ಫುಲ್ಲು ನಾನು ಗಾಡಿ ಕಲಿತಾ ಇದ್ದೀನಿ, ಸಮಸ್ಯೆ ಏನಿಲ್ಲ. ಏನ ಟೆನ್ ವೀಲ್ ಗಾಡಿ ಕಲಿಬೇಕಂದ್ರೆ ಹಬ್ಬ ಆಗ್ತದೆ. ಫುಲ್ಲು ಟಾರ್ಪಲ್ ಬಿಚ್ಚು, ಹಗ್ಗ ಕಟ್ಟು. ಈ ಈ ಗಾಡಿಲೇ ಇಬ್ರಿಗೆ ಸಮಸ್ಯೆ ಜಾಸ್ತಿ. ಅದನ್ ಕಟ್ಟು ನೋಡಿ ಇವಾಗ ಅಲ್ಲಿ ಗಾಡಿ ನಿಲ್ಸಿದ್ವಾ, ಗಾಡಿ ಒಂದ್ ಸ್ವಲ್ಪ ಲೂಸ್ ಆಯ್ಕೆ ತಿರ್ಗಾ ಬಿಚ್ಚಿ ತಿರ್ಗಾ ಕಟ್ಟಿ ಆಯ್ತು. ಆದ್ರೆ ದೊಡ್ಡದ್ರಲ್ಲೆಲ್ಲ ಹಂಗೇನಿಲ್ಲ, ಒಟ್ನಲ್ಲಿ ಟಾರ್ಪಲ್ಲೆಲ್ಲ ಮಡ್ಚು ಎತ್ತು ಅದು ಇದು ಎಲ್ಲ ಸಮಸ್ಯೆಗಳು ಜಾಸ್ತಿ ಅಲ್ವಾ ಅಣ್ಣ?
ಟಾರ್ಪಲ್ಲೇ ಒಂದು ಇಪ್ಪತ್ತು ಕೆ ಜಿ ಇರುತ್ತೆ, ಇಪ್ಪತ್ತು ಮೂವತ್ತು ಕೆ ಜಿ ಇರುತ್ತೆ.
ಹಾ, ಟಾರ್ಪಲ್ಲೇ ಜಾಸ್ತಿ ವೆಯ್ಟ್ ಇರುತ್ತೆ. ಅನ್ ಹಾ, ಅದೊಂದ್ ಕ್ಯಾಬಿನ್ ಎತ್ ಅಲ್ಲಿ ಎತ್ತಕೇನೆ ನೀರ್ ಇಲ್ದೋಗಿರ್ತದ ಅಲ್ಲಿ ಅಲ್ವಣ್ಣ?
ಅದು ತೆಗೆದು ಕ್ಯಾಬಿನಿಗೆ ಹಾಕಿ ನಾನೆಲ್ಲಾನು ಅನುಭವಿಸ್ಬಿಟ್ಟಿನಿ ಗಾಡಿ ಹೋಗಿ.
ಇವರು ಫಸ್ಟು ಗಾಡಿ ದೊಡ್ಡ ಗಾಡಿನೇ ಕಲ್ತಿ ಆಮೇಲೆ ಈ ಗಾಡಿ ಕಲ್ತಿರೋದು.
ನಮ್ಮ
ನಾವು ಚಿಕ್ಕದ್ರಿಂದ ದೊಡ್ಡಕೋದ ಅಲ್ವೇ ಅಣ್ಣ?
ಹ್ಞೂ ಹೊರಗಡೆ ಓಡಿಸಲ್ಲ ಗೊತ್ತು, ಓಡಿಸ್ತೀನಿ ಅನ್ನೋ ಧೈರ್ಯ ಇದೆ ಈಗ.
ಇವಾಗ
ಹಾಂ,
ಫುಲ್ಲು.
ಯಾರು ಪ ಇದು ಕೊಟ್ಟಿಲ್ಲ, ಆಫರ್ ಕೊಟ್ಟಿಲ್ಲ ಓಡ್ಸೋಕ್ಕೆ.
ಹಾ ನೋಡ್ರಿ ಎಲ್ಲ ಮಸ್ತ್ ಮಸ್ತ್. ನಮ್ಮೂರ್ ಕಡೆ ಎಲ್ಲ ಆ ತರ ಇರಲ್ಲ ಅದು.
ಹಾಂ,
ಫುಲ್ಲು ರಾಗಿದ್ ಇರ್ತದಲ್ಲ ಹಂಗೆ ಗಂಟು ಕಟ್ಟಿಕ್ತಾರೆ. ಇವ್ರು ಮಾತ್ರ ರೋಲ್ ಮಾಡ್ಬಿಡ್ತಾರೆ ಹೆಂಗೆ? ಏ ಇದು ಮಿಷಿನ್ ರೋಲ್ ಮಾಡುತ್ತಾ?
ಅದು ಮಿಷಿನ್ ಮಿಷಿನ್ ಹಾಂ ಮಿಷಿನ್ ಇರುತ್ತೆ.
ಹಾ, ನಾನು ಅದೇ ಏನ್ ಇದು ಈ ತರ ಅನ್ಕೊಂಡ್ಬಿಟ್ಟಿದ್ದೆ.
ಎಷ್ಟು ಬೇಕಾಯ್ತು ಮೇಲೆ ನೋಡ ಬಿಡೋಣ ಅಂತ.
ನಾವಷ್ಟೇ ಲಾಕ್ಡೌನ್ ಅಲ್ಲಿ.
ಅವನೇನು ಎಲ್ಲ ಲೋಡ್ ಇರೋದಲ್ಲ, ಏ ಅಪ್ಪಿ ಬಂದ ತಕ್ಷಣ ಏನ್ ಕಣ್ ಬಟ್ಟೆಗೆ ಎತ್ಬಿಡೋಣ ಹಂಗೆ ಮೇಲೆ, ಏನು ಎದ್ದು ನಿಂತ್ಕೊಳ್ಳೋದು, ನಾವು ಅಮ್ಕೋದು ಎದಾಳ್ಬಾರ್ದು ಅಂತ.
ಹಾ ಹಾ ಹಾ
ಒಂದ್ಸರಿ ಸ್ಟಾರ್ಟಿಂಗ್ ಫಸ್ಟ್ ಲೋಡಿಗೆ ಹೋದಾಗ ಎದ್ಬಿಟ್ಟ ಸಡನ್ನಾಗಿ.
ಹಾ ಹ್ಮ್ ಹ್ಮ್ ಹಾ
ಹಿಂದೆ ಕೂತಿದ್ದೆ ಅವಾಗ, ಡ್ರೈವಿಂಗ್ ಓಡಿಸ್ತಾ ಇತ್ತಿಲ್ಲ. ಏ ಅಪ್ಪಿ ಬಂದು ಗೇರ್ ಚೇಂಜ್ ಮಾಡ್ದೆ ಅಷ್ಟೇ, ನೆಟ್ಟಿಗೆ ನಿಂತ್ಕಂತು.
ಹಾ
ನಾನು ಕೂತಿದ್ದು ಸೀದಾ ಕೆಳಗೆ ಸುಮ್ಮನೆ ಆಗ್ಬಿಟ್ಟೆ.
ಹಾ
ಹಗ್ಗ ಎಷ್ಟು ದೂರದಲ್ಲೋ ಬಿದ್ದಿತ್ತೆ.
ಆಮೇಲೆ ಹಾ
ಆಮೇಲೆ ನಮ್ಮ ಕಡೆ ಹುಡುಗರು ತಗೊಬಂದ್ರು ಆಮೇಲೆ ಹಗ್ಗ.
ನಮ್ದು ಅಷ್ಟೇ.
ಅಯ್ಯೋ, ಅವಾಗ ಫಸ್ಟ್ ಎದ್ರಿದ್ದು ಟ್ರ್ಯಾಕ್ಟ್ರಲ್ಲಿ.
ಹಾ
ಆಮೇಲೆ ಆಮೇಲೆ ಒಂಚೂರು ಚೂರು ಚೂರು ಓಡ್ತಾ ಓಡ್ತಾ ಕಲ್ತೆ.
ಹಾ
ಈಗ ಎದ್ರು ತಲೆ ಕೆಡ್ಸ್ಕೊಳಕ್ಕೆ ಯಾಕೆ ಗೊತ್ತು,
ಇವಾಗ ಗೊತ್ತಲ್ವಾ ಅದು ಎದ್ದೇಳುತ್ತೆ ಅಂತ, ಏನ್ ಸಮಸ್ಯೆ ಇರಲ್ಲ.
ಅದಕ್ಕೆ ಫಸ್ಟ್ ಕೆಳಗಿದ್ರೆ ಗೇರ್ ಚೇಂಜ್ ಮಾಡ್ಕೊ ಹೋಗೋದು.
ಹಾ
ಸುಮ್ಮನೆ ಯಾಕೆ ಗಾಡಿಗೆ ರಿಸ್ಕ್ ಕೊಡೋದು ಎದ್ದೆ?
ಹಾ
ಕೆಳಗಿನ ಆರಾಮಾಗಿ ಗೇರ್ ಚೇಂಜ್ ಮಾಡ್ತೀವಿ ಅನ್ಕೋದ್ರೆ ಮುಗೀತು. ಹೌದು, ಇದು
ತಗೋ ಬಿದ್ದ ತಪ್ಪ ನಂಗೆ. ನಾನೊಂದ್ಸತಿ ಹಂಗೆ ಬಿದ್ಬಿಟ್ಟಿದೆ.
ಸ್ಕೇಟಿಂಗ್ ಆಡ್ತವನೆ.
ಓ ಅದು ನಾಲ್ಕು ಚಕ್ರ ಐತೆ, ಅಂದ್ರೆ ಒಂದ್ ಸೈಡಲ್ಲಿ ನಾಲ್ಕು ಚಕ್ರ ಐತೆ.
ಹಾಂ ಹಾಂ
ನಾನು ಎರಡು ಕಾಲ್ಗೂ ಹಾಕೊಂಡ್ಬಿಟ್ಟಿದ್ದೀನಿ.
ಹಾಂ
ಹಾಕೊಂಡ್ ಸ್ವಲ್ಪ ಮುಂದೆ ಹೋಗೋದ್ನಪ್ಪ ದಪ್ಪ ನಂಗೆ ಬಿದ್ಬಿಟ್ಟೆ. ಹಿಂದೆಗಡೆ ಸರಿಯಾಗಿ ಏಟಾಗ್ಬಿಟ್ಟಿತ್ ಮಾತ್ರ.
ಬ್ಯಾಲೆನ್ಸ್ ಬೇಕು, ಬ್ಯಾಲೆನ್ಸ್ ಬೇಕು ಅವಕ್ಕೆ.
ಹಾ, ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ಸ್ವಲ್ಪ ಬೆಂಡಾಗಿರ್ಬೇಕು ಹಿಂಗ್ ಮುಂದೆಗಡೆ, ಅವಾಗ ಸ್ವಲ್ಪ ಈಸಿ ಇರ್ತೈತೆ.
ಹಾಂ
ನೋಡಿ ಈ ತರ ಎರಡು ಜೆ ಸಿ ಬಿ ಇಕ್ಕೊಂಡ್ಬಿಟ್ರೆ ಫುಲ್ ಜಾಲಿ ಜಾಲಿ ಅಲ್ವಾ?
ಹಾಂ,
ಫುಲ್ ಟೆನ್ಷನ್ ಇರೋದಿಲ್ಲ. ಸ್ಟೀಲ್ ಎಲ್ಲ ಹಾಕೊಂಡು ಫುಲ್ ಕಟ್ಟಿದ್ವಿ. ಟೈಮ್ ಆರು ಮೂವತ್ತಾರು ಆಗ್ಬಿಟ್ಟೈತೆ. ಇವಾಗ ಹೋಗ್ಬೇಕು, ನಿಧಾನಕ್ಕೆ ಹೋಗ್ಬಿಟ್ಟು ನಿಧಾನಕ್ಕೆ ಹೋಗ್ಬೇಕು. ನಿಧಾನಕ್ಕೆ ಹೋಗಲ್ಲ, ಗಾಡಿ ನಿಲ್ಸಿ ತಿರ್ಗಾ ಬೆಳಗ್ಗೆನೆ ಅನ್ಲೋಡ್ ಮಾಡೋದು, ಇವತ್ತೇನು ಅನ್ಲೋಡ್ ಮಾಡಲ್ಲ ತಿರ್ಗಾ. ಇವತ್ತು ಭಾನುವಾರ ಭಾನುವಾರ ನಾಳೆ ಓಟಿ ಬೇರೆ ಅಂತ ಹೇಳವ್ರೆ, ನೋಡ್ಬೇಕು. ಎಲ್ಲ ಕರೆಕ್ಟಾಗಿ ಕಟ್ಟಿದ್ವಲ್ವ ಅಣ್ಣ?
ಹಾ, ನೋಡ್ಕೊ, ಚೆಕ್ ಮಾಡಂಗೆ.
ಹಾಂ ನೋಡ್ರಿ, ಫುಲ್ ಕರೆಕ್ಟಾಗಿ ಕಟ್ಟಿದೀವಿ. ಈ ಥರ ಈ ಥರ ಕಟ್ಟಿದ್ರೆ ಫುಲ್ ಟೈಟಾಗಿ ಬರ್ತದೆ, ಸಮಸ್ಯೆ ಏನಿರಲ್ಲ. ಸೊ ಅಷ್ಟೇ, ಹೋಗ್ಬೇಕು ಇವಾಗ. ಹೋಗ್ಬಿಟ್ಟು ಕಂಪ್ನಿ ಹತ್ರ ಗಾಡಿ ನಿಲ್ಲಿಸಿ ಮನೆ ಕಡೆ ಜೋಟು.
ಮೂರು ಪ್ರೊಫೈಲ್ ಐತೆ, ಒಂದು ಒಂದು ಐದಾರು ಲೂಸ್ ಐತೆ.
ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಆಗೈತೆ. ಇದು ಯಲಹಂಕದಲ್ಲಿ ಏನಂದ್ರೆ ಚಂದ ಚೆನ್ನಾಗಿರೋ, ಎಷ್ಟ್ ಚಂದ ಚೆನ್ನಾಗಿರೋ ಇದನ್ ಮಾಡಿರ್ತಾರೆ ಗೊತ್ತಾ?
ಹಾ ಹಾ
ನೋಡ್ರಿ, ಇಲ್ಲೊಂದ್ ಮಾಡೋರ. ತಿರ್ಗಾ ತಿರ್ಗಾ ಅಲ್ಲಿ ರೋಡ್ ಸೈಡ್ ಅಲ್ಲಿ ಅ ಆ ಇ ಎಲ್ಲ ಬರ್ದವ್ರೆ.
ಅಷ್ಟೊಂದು ಲೇಟ್ ಆಯ್ತು ಯಾಕೆ?
ನೋಡಿದ್ರೆ ಒಂಥರ ಖುಷಿ ಆಗುತ್ತೆ.
ಹಾ
ಏನ್ ಚಿಕ್ಕ ಹುಡುಗರು ಏನಾದ್ರು ನೋಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ.
ಹಾ
ಇನ್ನೊಂದ್ ಅಲ್ಲೊಂದ್ ಸರ್ಕಲ್ ತರ ಐತೆ, ಅಲ್ಲಿ ಸರ್ಕಲ್ ಅಲ್ಲಿ ಕಾರ್ಗಳನ್ನ ಲೈನ್ ನಿಲ್ಸ್ಬಿಟ್ಟವ್ರೆ.
ಮೇಡಮ್ ಅಲ್ಲಿ ಸ್ಕೂಲ್ ಟೈಮ್ ಬಿಸಿ ಆಗ್ಬಿಟ್ಟವ್ರೆ.
ಅದೊಂಥರ ಚೆನ್ನಾಗೈತೆ, ಎಲ್ಲ ಹಳೆ ಹಳೆ ಕಾಲದ ಕಾರ್ಗಳ ತರ.
ಹಾ
ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎ
ಹಾ ಹಾ ಯಾರು
ಅದೇ ನೋಡಕ್ ಮಸ್ತಾಗ್ ಕಾಣುತ್ತೆ. ಇನ್ನೊಂಚೂರ್ ಲೈಟ್ ಏನಾದ್ರು ಒಂಚೂರ್ ಜೋರಾಗಿ ಲೈಟ್ ಬಿದ್ದಿದ್ರೆ ಚೆನ್ನಾಗ್ ಕಾಣಿಸೋದು.
ಸರ್? ಹಾ
ಇದಾದ್ಮೇಲೆ ಇನ್ನೊಂದಲ್ಲಿ ಎರಳವ ಶೇಷ ಸಹ
ಹಾ ಹಾ
ಶೇಷ
ಹಾ
ಫುಲ್ಲು ಇಲ್ಲೂನು ಟ್ರಾಫಿಕ್ ಆಗುತ್ತೆ.
ಹಾ ಹಾ ಹಾ
ಇಲ್ಲೆಲ್ಲ ಮೆಟ್ರೋ ಬರ್ತೈತೆ ಅನ್ಸುತ್ತೆ. ಮೆಟ್ರೋನ ಇಲ್ಲಾಂದ್ರೆ ರೋಡ ಗೊತ್ತಿಲ್ಲ, ಒಟ್ನಲ್ಲಿ ಬರ್ತೈತೆ.
ಹಾ
ಅದಕ್ಕೆ ಅದಕ್ಕೇನೆ ಫುಲ್ಲು ಇದೆಲ್ಲ ಮಾಡ್ತಾವ್ರಲ್ಲ, ಸೊ ಅದಕ್ಕೆ ಸ್ವಲ್ಪ ಟ್ರಾಫಿಕ್ ಆಗ್ತದೆ.
ಹಾ ಹಾ ಹಾ
ಅದಾದ್ಮೇಲೆ ಇನ್ನೇನ್ ಸಮಸ್ಯೆ ಇಲ್ಲ ಇಲ್ಲಿ. ಅದಾ ಇದಾದ ತಕ್ಷಣ ಏನ್ ಸಮಸ್ಯೆ ಇರಲ್ಲ. ಮೇಲ್ಗಡೆ ಅದು ಹೋಗ್ತಾ ಇರ್ತದೆ, ಇಲ್ಲಿ ಇಲ್ಲಿ ಇರ್ತದೆ, ಸಮಸ್ಯೆನೇ ಇರೋದಿಲ್ಲ.
ಹಾ ಅವನ ಹತ್ರನೇ ಅಂದಿರ್ತಾನಲ್ಲ.
ಆಮೇಲೆ ಇವಾಗ ಬಂದ್ವಿ ಕಂಪ್ನಿ ಹತ್ರ. ಕಂಪ್ನಿ ಹತ್ರ ಬಂದು ಆಲೇ ಟೈಮು ಎಂಟು ಹತ್ತಾಗೈತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಥರನೇ ಬ್ಲಾಗ್ಗಳು ಬೇಕಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಮನೆ ಹುಡುಗ ಅಂದ್ಕೊಂಡೇನೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿರಿ ಸ್ವಲ್ಪ. ಸೊ ಫ್ರೆಂಡ್ಸ್ ಬಾಯ್. ಈ ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಿರ್ಗಾ ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.